ಏನ್ ಗೊತ್ತಾ, ಫಾರಿನ್ ಟ್ರಿಪ್ಗೆ ಹೋಗೋದನ್ನೇ ಒಂದ್ ದೊಡ್ಡ ಕನಸು, ಸ್ಪೆಷಲಿ ಮಿಡಲ್ ಕ್ಲಾಸ್ ಅವ್ರಿಗೆ. ಇವಾಗಂತೂ ತುಂಬಾ ಜನ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನ ಮಾಡ್ತಾ ಇರ್ತಾರೆ, ಯೂಟ್ಯೂಬ್ ಅಲ್ಲಿ ವ್ಲಾಗ್ಸ್ ನ ಮಾಡ್ತಾ ಇರ್ತಾರೆ. ಆ ಕಂಟ್ರಿಗೆ ಹೋಗಿದ್ದೀನಿ, ಈ ಕಂಟ್ರಿಗೆ ಹೋಗಿದ್ದೀನಿ, ಹಾಗೆ ಹೀಗೆ ಅಂತೆಲ್ಲ ತುಂಬಾ ವಿಡಿಯೋಸ್ ನ ನೋಡ್ತೀವಿ. ವಿಡಿಯೋಸ್ ಎಲ್ಲ ನೋಡಿದಾಗ ನಮ್ಗೆ ಏನ್ ಅನ್ಸುತ್ತೆ, ಅಯ್ಯೋ ನಮ್ಗೆ ಯಾವಾಗಪ್ಪ ಈ ಲಕ್ ಸಿಗುತ್ತೆ, ನಾವು ಟ್ರಾವೆಲ್ ಮಾಡ್ಬೇಕಲ್ವಾ ಅಂತ ಹೇಳಿ ತುಂಬಾ ಜನ ಅನ್ಕೊಂತಾ ಇರ್ತೀರ ಅಲ್ವಾ. ಕೆಲವ್ರ ಹತ್ರ ಏನಾಗಿರುತ್ತೆ, ತುಂಬಾ ಎಲ್ಲ ಕರೆಕ್ಟ್ ಆಗಿರುವಂತ ಡಾಕ್ಯುಮೆಂಟ್ಸ್ ಇರುತ್ತೆ, ಹಣ ಇರಲ್ಲ. ಕೆಲವ್ರ ಹತ್ರ ಏನಿರುತ್ತೆ, ಹಣ ಇರುತ್ತೆ, ಡಾಕ್ಯುಮೆಂಟ್ಸ್ ಇರೋದಿಲ್ಲ. ಈ ರೀತಿ ಸಮಸ್ಯೆಗಳೆಲ್ಲಾನು ಉಂಟಾಗುತ್ತೆ. ಒಂದು ಫಾರಿನ್ ಟ್ರಿಪ್ ಮಾಡ್ಬೇಕಂದ್ರೆ ಅದಕ್ಕೆ ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಈಗ ಕೆಲವೊಂದು ಕಂಟ್ರಿಗಳಿಗೆ ಈ ವೀಸಾ ಕೊಟ್ಟಿದ್ದಾರೆ, ಫ್ರೀ ವೀಸಾ ಕೊಟ್ಟಿದ್ದಾರೆ. ಕೆಲವೊಂದಕ್ಕೆ ನಾವು ವೀಸಾ ಇಂಟರ್ವ್ಯೂನು ಸಹ ಮಾಡ್ಬೇಕಾಗಿರುವಂತ ಪರಿಸ್ಥಿತಿಗಳು ಇದಾವೆ. ಸೊ ನಾನ್ ಯಾಕೆ ಸ್ಟಾರ್ಟಿಂಗ್ ಅಲ್ಲಿ ಇಷ್ಟೊಂದೆಲ್ಲ ಪುಂಗ್ತಾ ಇದ್ದೀನಿ ಅಂತ ನೀವು ಕೇಳ್ಬೋದು. ಯಾಕೆ ಅಂದ್ರೆ ನಾನು ಕೂಡ ಯುರೋಪ್ಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಫಾರ್ the first time ನಾನು ಸಹ ಯುರೋಪ್ ಕಂಟ್ರಿಗೆ ಹೋಗ್ತಾ ಇದ್ದೀನಿ. ಸೊ ಇವಾಗ ನನ್ನ ವ್ಲಾಗ್ಸ್ ಅಲ್ಲೆಲ್ಲ ನಿಮ್ಗೆ ಮಲೇಷಿಯಾ, ಬ್ಯಾಂಕಾಕು ಮತ್ತೆ ನೇಪಾಳ್ನ ತೋರಿಸಿದ್ದೀನಲ್ವಾ. ಸೊ ಈಗ ನಾನು ಕೂಡ ಯುರೋಪ್ ಟ್ರಿಪ್ಪಿಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ತುಂಬಾ ಟೈಮಿಂದ ನಾನು ಬೈಕ್ ಟ್ರಾವೆಲ್ ಮಾಡ್ತಾ ಇಲ್ಲ, ಬೈಕ್ ರೈಡ್ಸ್ ಎಲ್ಲ ಮಾಡ್ತಾ ಇಲ್ಲ. ಯಾಕಂದ್ರೆ ತುಂಬಾ ದೊಡ್ಡ ಒಂದು ಪ್ರಾಜೆಕ್ಟ್ ಹಾಕೊಂಡಿರೋದ್ರಿಂದ ಅಮೌಂಟ್ ಸೇವಿಂಗ್ಸು ಅದಕ್ಕಾಗಬೇಕಾಗಿದೆ. ಹಾಗಾಗಿ ನಾನು ಸ್ವಲ್ಪ ದಿನದಿಂದ ಬೈಕ್ ರೈಡ್ನ ಮಾಡ್ತಾ ಇರಲಿಲ್ಲ. ಲೋಕಲ್ ಮಾತ್ರ ಮಾಡ್ತಿದ್ದೆ, ಬಟ್ ಯಾವುದು ಮೇಜರ್ ಆಗಿ ನಾನು ಮಾಡುವಂಥ ಲಾಂಗ್ ರೈಡ್ಸ್ನ ಮಾಡ್ತಾ ಇರಲಿಲ್ಲ. ಸೊ ಈಗ ಯುರೋಪ್ ಟ್ರಿಪ್ಪಿಗೆ ನಾನು ಹೋಗ್ತಾ ಇದ್ದೀನಿ. ಬೈಕಲ್ಲ ಅಂತ ಕೇಳಬೇಡಿ, ಯಾಕಂದ್ರೆ ಬೈಕಲ್ಲಿ ಹೋಗೋದಕ್ಕೆ ಅಷ್ಟೊಂದು ಬಜೆಟ್ ಇಲ್ಲ. ಇರೋದ್ರಲ್ಲಿ ಕೂಡಿಟ್ಕೊಂಡು ಇವಾಗ ಟ್ರಿಪ್ ಹೋಗ್ತಾ ಇರುವಂತದ್ದು. ಬೈಕ್ ರೈಡ್ ಅಲ್ಲ, ಫ್ಲೈಟಲ್ಲೇ ಹೋಗ್ತಾ ಇದ್ದೀನಿ. ಯಾರ ಜೊತೆಗೆ ಹೋಗ್ತಾ ಇದ್ದೀನಿ, ಏನೆಲ್ಲ ಆಗುತ್ತೆ ಅಂತ ಹೇಳಿ ನಾನು ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ಒಂದು ದೊಡ್ಡ ಸರ್ಪ್ರೈಸ್ ಇದೆ, ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬೈ the by, ಇವಾಗ ನಾನು ಯುರೋಪ್ ಟ್ರಿಪ್ಪಿಗಂತೂ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಯುರೋಪ್ ಟ್ರಿಪ್ ಹೋಗ್ಬೇಕಾದ್ರೆ ತುಂಬಾನೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಜೊತೆಗೆ ಸಿಕ್ಕಾಪಟ್ಟೆ ಕ್ರೈಟೀರಿಯಾಗಳಿದಾವೆ. ನಾನು ಯಾವಾಗ ಇದಕ್ಕೆ ನಾನು ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡೆ, ಇಷ್ಟೊಂದೆಲ್ಲ ಡಾಕ್ಯುಮೆಂಟ್ಸ್ ಕೊಡ್ಬೇಕಂತ ಹೇಳಿ ನನಗೆ ತಲೆ ಕೆಟ್ಟೋಗ್ಬಿಡ್ತು. ಇಷ್ಟೊಂದು ಡಾಕ್ಯುಮೆಂಟ್ಸ್ ಬೇಕಾ ಯುರೋಪ್ ಕಂಟ್ರಿಗೆ ಹೋಗೋಕ್ಕೆ ಅಂತ ಹೇಳಿ. ಸೊ ನಾನು ನಿಮಗೆ ಈಗ ಈಸಿ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಪ್ಯಾರಿಸ್ಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ, ಹಾಗೇನೆ ನೀವೇನಾದ್ರೂ ಡಿಸ್ನಿ ಲ್ಯಾಂಡ್ ನೋಡ್ಬೇಕು, ಜೊತೆಗೆ ಜರ್ಮನಿ ಎಲ್ಲ ನೋಡ್ಬೇಕು ಅಂತ ಇದ್ರೆ ನನ್ನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ವೀಸಾ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ವೀಸಾ ಪ್ರೋಸೆಸ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So come on, let's go, start ಮಾಡ್ಕೊಂಡ್ಬಿಡೋಣ. ತುಂಬಾ ಟೈಮ್ ವೇಸ್ಟ್ ಆಗೋಗ್ಬಿಟ್ಟಿದ್ಯಾ? ಇಲ್ಲ ಅಲ್ವಾ, ಟೈಮ್ ವೇಸ್ಟ್ ಎಲ್ಲ ಮಾಡಲ್ಲ. ನಿಮ್ಗೆ ಇನ್ಫಾರ್ಮೇಟಿವ್ ಆಗಿರೋದನ್ನೇ ನಾನು ವಿಚಾರನ ಹಂಚ್ಕೊಂತಾ ಇರ್ತೀನಿ. First of all, foreign trip ಹೋಗೋಕ್ಕೆ ಬೇಕಾಗಿರುವಂಥದ್ದು ಪಾಸ್ಪೋರ್ಟ್. ಪಾಸ್ಪೋರ್ಟ್ ಇಟ್ಕೊಳ್ಳಿ. ಪಾಸ್ಪೋರ್ಟ್ ಎಲ್ಲರ ಹತ್ರ ಇರುತ್ತೆ ಅಂತ ಗೊತ್ತು, ಬಟ್ ಸ್ಟಿಲ್ ಏನಾದರೂ ಆರು ತಿಂಗಳು ನೆಕ್ಸ್ಟ್ ಆರು ತಿಂಗಳಲ್ಲಿ ವೀಸಾ ಪಾಸ್ಪೋರ್ಟ್ ಏನಾದರೂ ಎಕ್ಸ್ಪೈರ್ ಆಗುತ್ತೆ ಅಂದ್ರೆ ರಿನಿವಲ್ಗೆ ಹಾಕ್ಬಿಡಿ. ಯಾಕಂದ್ರೆ ಸಿಕ್ಸ್ ಮಂತ್ಸ್ ಅವ್ರು ಕ್ಯಾಟಗರಿ ತಗೊಂತಾರೆ, ಏನಾದರೂ ನಿಯರಲ್ಲಿ ಇದೆ ಎಕ್ಸ್ಪೈರ್ ಆಗಕ್ಕೆ ಅಂತ ಅಂದ್ರೆ ಎಲಿಜಿಬಲ್ ಇರೋದಿಲ್ಲ. ಸೊ ಪಾಸ್ಪೋರ್ಟ್ ಗ್ಯಾರಂಟಿ ಇಟ್ಕೊಳ್ಳಿ, ಪಾಸ್ಪೋರ್ಟ್ ಇದ್ರೇನೆ ದೇಶ ಸುತ್ತಕ್ಕಾಗದು. ನೆಕ್ಸ್ಟ್, ಈಗ ಕೆಲವೊಂದಷ್ಟು ಸಮಸ್ಯೆಗಳು ಎದುರಾಗಿದೆ. ಈ ಸಮಸ್ಯೆನ ಫಸ್ಟ್ ಹೇಳ್ತೀನಿ. ನಾನು full time content creator, full time traveller, ಜೊತೆಗೆ ಈಗ ಇನ್ಫ್ಲೂಯೆನ್ಸರು, ಪ್ರಮೋಷನು ಅದು ಇದು ಮಾಡ್ಕೊಂಡು ದುಡ್ಡು ಮಾಡ್ಕೊತಾ ಇದ್ದೀನಿ, ಫೈನ್. ಆದ್ರೆ ನನ್ನ ಹತ್ರ I T file ಇಲ್ಲ. ನಾನು I T ರಿಟರ್ನ್ಸ್ನ ಫೈಲೇ ಮಾಡ್ತಾ ಇಲ್ಲ, because ನಾನು ಬಿಲೋ ಟ್ವೆಲ್ ಲ್ಯಾಕ್ಸ್ ಬರ್ತೀನಿ. ನನಗೆ I T returns ಏನು ಬೇಕಾಗಿಲ್ಲ, ನನಗೆ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ನನಗಿರ್ಲಿಲ್ಲ.
ಇಷ್ಟು ವರ್ಷ ಅಂತೂ I T ಫೈಲ್ನ ಮಾಡಿರ್ಲಿಲ್ಲ. ಬಟ್ ಯಾವಾಗ ಯುರೋಪ್ ಟ್ರಿಪ್ಪಿಗೆ ಹೋಗ್ತೀನಿ ಅಂತ ಬಂತು, I T ಫೈಲ್ನ ಕೇಳಿದ್ರು. ಸೊ ಮೂರು ವರ್ಷದ I T ರಿಟರ್ನ್ಸ್ನ ನಾನು ತೋರಿಸ್ಬೇಕಾಗಿತ್ತು ಟ್ರಾವೆಲ್ ಮಾಡೋದಕ್ಕೆ. ಓ ಶೆಟ್, ಹೋಯ್ತು ಗುರು ಟ್ರಿಪ್ಪು ಇವತ್ತು ಅಂತ ಅನ್ಕಂಡೆ ನಾನು. ಬಟ್ ಆಮೇಲೆ ಇದಕ್ಕೊಂದು ಸೊಲ್ಯೂಷನ್ ಕೂಡ ಕೊಟ್ಟರು, ಅದನ್ನು ಹೇಳ್ತೀನಿ. ಈಗ ನನ್ನ ಹತ್ರ ಕೇಳಿದ ಏನೇನು ಡಾಕ್ಯುಮೆಂಟ್ಸು ಅಂತ ಫಸ್ಟ್ ಹೇಳ್ತೀನಿ ನಿಮಗೆ. ಆರು ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ನ ಕೇಳಿದ್ದಾರೆ, ಜೊತೆಗೆ ಮೂರು ವರ್ಷದ I T returns, passport, Aadhaar card, PAN card, photo, ಇದನ್ನೆಲ್ಲಾನು ನಾನು ಕೊಡಬೇಕಾಗಿತ್ತು. ಇಲ್ಲಿ ನನ್ನ ಹತ್ರ ಎಲ್ಲ ಇದೆ. ಪ್ರಾಬ್ಲಮ್ ಇರೋದು I T returns ಮತ್ತೆ ಬ್ಯಾಂಕ್ ಸ್ಟೇಟ್ಮೆಂಟ್ ಓಕೆ ಕೊಡೋಣ, I T returns ಒಂದೇ ನನಗೆ ಮೇಜರ್ ಪ್ರಾಬ್ಲಮ್ ಇತ್ತು. ಫಾರ್ the luck ಅಂತ ಹೇಳ್ಬೋದು, ನಮ್ಮಪ್ಪನು ಟ್ರಿಪ್ಪಿಗೆ ಬರ್ತೀನಿ ಅಂತ ಹೇಳಿದ್ರು. ನಾನು ಓಕೆ ಡನ್ ಅಂದ್ಬಿಟ್ಟು ರೆಡಿ ಆದ್ವಿ. ಈಗ ನಮ್ಮಪ್ಪಂದು I T returns ಇದೆ, ನಂದು I T returns ಇಲ್ಲ. ಈಗ ಏನಾಯ್ತು ಸಮಸ್ಯೆ ಅಂತ ಅಂದ್ರೆ, ನಮ್ಮಪ್ಪಂದು I T returns ಮೂರು ವರ್ಷದಿದೆ, ಪ್ಲಸ್ ಅವರು ಇತ್ತೀಚೆಗೆ ರಿಟೈರ್ಡ್ ಆಗಿದ್ದಾರೆ. ಸೊ ಹೋದ ವರ್ಷ ನವೆಂಬರ್ ಅಲ್ಲಿ ರಿಟೈರ್ಡ್ ಆದ್ರು. ರಿಟೈರ್ಡ್ ಆದ್ಮೇಲೆ ಅವ್ರಿಗೆ ಸೋರ್ಸ್ ಆಫ್ ಇನ್ಕಮ್ ಯಾವುದೂ ಇಲ್ಲ. ಪೆನ್ಷನ್ ಬರುತ್ತೆ, ಪೆನ್ಷನ್ ನಮ್ಗೇನೆ ಅಂತ ಎಲಿಜಿಬಿಲಿಟಿ ತೋರ್ಸೋದಿಲ್ಲ, ಯಾಕಂದ್ರೆ ಅಷ್ಟೊಂದು ಅಮೌಂಟ್ ಬರಲ್ಲ ಪೆನ್ಷನ್ ಅಲ್ಲಿ ಗೌರ್ಮೆಂಟ್ ಎಂಪ್ಲಾಯ್ಗೆ. ಸೊ ನಮ್ಮಪ್ಪಂದು ಡಾಕ್ಯುಮೆಂಟ್ಸ್ ನಾವೇನೇನ್ ಸಬ್ಮಿಟ್ ಮಾಡಿದ್ವಿ, ಅವ್ರ ಅಂಡರಲ್ಲಿ ಇವತ್ತು ನಾನು ಹೆಂಗ್ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತೀನಿ. So first point number one ಬರ್ದಿಟ್ಕೊಳ್ಳಿ, pen book ಇಟ್ಕೊಳ್ಳಿ. ಈಗ ನಮ್ಮಪ್ಪಂದು ಡಾಕ್ಯುಮೆಂಟ್ಸ್ ಏನೇನ್ ಕೊಡ್ತಾ ಇದೀವಿ, ಮೂರು ವರ್ಷದ್ದು I T returns, ನಮ್ಮಪ್ಪ I T file ಮಾಡಿದ್ದಾರೆ, ಅವ್ರದ್ದು I T returns ಇದೆ, ತೊಂದರೆ ಇಲ್ಲ. ಆರು ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ನ ತೋರಿಸ್ಬೇಕು. ಟ್ರಾನ್ಸಾಕ್ಷನ್ ಯು ಪಿ ಐ ನೀವು ಏನಾದ್ರೂ ಮಾಡ್ಕೊಂಡಿರಿ, ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೋಬೇಕು. ಬ್ಯಾಂಕ್ ಹೋಗ್ತೀರಾ, ಪ್ರಿಂಟ್ಔಟ್ ತಗೋತೀರಾ, ಫಸ್ಟ್ ಪೇಜು ಲಾಸ್ಟ್ ಪೇಜ್ಗೆ ಸೀಲು ಸೈನು ಹಾಕೊಡ್ಬೇಕು. ನೆಕ್ಸ್ಟ್ ಪಾಸ್ಪೋರ್ಟ್ ಇಟ್ಕೊಂಡಿರ್ಬೇಕು, ಅವ್ರದ್ದು ಪಾನ್ ಕಾರ್ಡು, ಆಧಾರ್ ಕಾರ್ಡ್ ಎಲ್ಲ ಕೊಡಬೇಕು. ಇದ್ರ ಜೊತೆಗೆ ನಮ್ಮಪ್ಪ ರಿಟೈರ್ಡ್ ಆಗಿದಾರಲ್ವಾ, ರಿಟೈರ್ಡ್ ಆಗಿರೋದನ್ನ ನಾವು ಅವರ ಒಂದು ಆಫೀಸಲ್ಲಿ ರಿಟೈರ್ಮೆಂಟ್ ಆಗಿದೆ ಅಂತ ಹೇಳಿ ಒಂದು ಲೆಟರ್ನ ಕೊಟ್ಟಿರ್ತಾರೆ. ಸೊ ಲೆಟರ್ ಕೊಟ್ಟಿರ್ತಾರೆ, ಇವರು ರಿಟೈರ್ಡ್ ಪರ್ಸನ್ ಅಂತ ಹೇಳ್ಬಿಟ್ಟು ಒಂದು ಡಾಕ್ಯುಮೆಂಟ್ ನ ಕೊಡ್ತಾರೆ, ಅದು ಆಫೀಸಲ್ಲಾದ್ರೂ ಕೊಡ್ತಾರೆ. ಸೊ ರಿಟೈರ್ಮೆಂಟ್ ಆದ್ಮೇಲೆ ಈ ಒಂದು ಲೆಟರ್ ಏನಿದೆಯಲ್ಲ, ಈ ಲೆಟರ್ನ ಸಬ್ಮಿಟ್ ಮಾಡಬೇಕು. ಸೆಕೆಂಡ್ ವಿಷಯ, ನಮ್ಮಪ್ಪ ಪಿ ಎಫ್ ಪೆನ್ಷನ್ ಹೋಲ್ಡರ್ ಆಗಿದ್ದಾರೆ. ಈಗ ಸದ್ಯಕ್ಕೆ ಕೆಲಸ ಮಾಡ್ತಿಲ್ಲ ಅವರು. ಕೆಲಸ ಮಾಡ್ತಿದ್ರೆ ಪೇ ಸ್ಲಿಪ್ ಕೊಡ್ಬೋದು, ಮೂರು ತಿಂಗಳು ಪೇ ಸ್ಲಿಪ್ ಕೊಡ್ಬೋದು. ಇಲ್ಲ ಕೆಲಸ ಮಾಡ್ತಿಲ್ಲ ಅಂತ ಅಂದ್ರೆ ಪೆನ್ಷನ್ ಬರ್ತಾ ಇರೋದಕ್ಕೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ಗೌರ್ಮೆಂಟ್ ಇಂದ, ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಎರಡ್ ಕಡೆಯಿಂದನೂ ಪೆನ್ಷನ್ ಹೋಲ್ಡರ್ ಇವರು ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅಂದ್ರೆ ಲೆಟರ್ ಕೊಡ್ತಾರೆ. ಆ ಲೆಟರ್ನ ಸಬ್ಮಿಟ್ ಮಾಡಬೇಕು. ಸೊ ಪೆನ್ಷನ್ ಜೊತೆಗೆ ರಿಟೈರ್ಮೆಂಟ್ ಆಗಿರೋದನ್ನ ನಾವು ತೋರಿಸ್ತಾ ಇದೀವಿ. ಆಮೇಲೆ ಪಿ ಎಫ್ ಸೆಟಲ್ಮೆಂಟ್ ಅಂತ ಬರುತ್ತೆ. ಇಷ್ಟು ವರ್ಷ ಸರ್ವಿಸ್ ಆದ್ಮೇಲೆ ಪಿ ಎಫ್ ಸೆಟಲ್ಮೆಂಟ್ ಬಂದಿರುತ್ತಲ್ಲ, ಪಿ ಎಫ್ ಸೆಟಲ್ಮೆಂಟ್ ಎಷ್ಟು ಬಂದಿದೆ ಅಂತ ಹೇಳಿ ಪ್ರೂಫ್ ತೋರಿಸ್ಬೇಕಾಗುತ್ತೆ. ಯಾಕಂದ್ರೆ ಅಷ್ಟೊಂದು ಅಮೌಂಟ್ ನಾವು ಅಕೌಂಟ್ ಬ್ಯಾಲೆನ್ಸ್ ಅಲ್ಲಿ ತೋರಿಸ್ಬೇಕಾಗಿರೋದ್ರಿಂದ ಇಷ್ಟೊಂದು ಇನ್ಕಮ್ ರಿಟೈರ್ಡ್ ಪರ್ಸನ್ಗೆ ಎಲ್ಲಿಂದ ಬಂತು ಅಂತ ಪ್ರಶ್ನೆ ಆಗುತ್ತೆ. ಸೊ ಕ್ಲೋಸಿಂಗ್ ಬ್ಯಾಲೆನ್ಸ್ ಅಲ್ಲಿ ನಮಗೆ ಪಿ ಎಫ್ ಸೆಟಲ್ಮೆಂಟ್ ಆಗಿದೆ ಅಂತ ಹೇಳಿ ತೋರಿಸ್ಬೇಕು. ಸೊ ಅದ್ರದ್ದು ಲೆಟರ್ ಕೊಡ್ತಾರೆ ಡಿಪಾರ್ಟ್ಮೆಂಟ್ ಅಲ್ಲಿ, ಅದನ್ನು ಇಸ್ಕೊಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ನಮ್ಮಪ್ಪಂದು ಕೊಟ್ವಿ. ಅದಾದ ಮೇಲೆ ಸಮಸ್ಯೆ ಇರೋದು ನಂದು. ನನ್ನ ಹತ್ರ ಇವಾಗಿರೋದು Aadhaar card, PAN card, passport ಬಿಟ್ರೆ ನನ್ನ ಹತ್ರ ಏನೂ ಇಲ್ಲ. ಈಗೇನ್ ಮಾಡಿದ್ವಿ ನಾವು ಅಂತ ಅಂದ್ರೆ, ನಮ್ಮಪ್ಪನ ಅಂಡರಲ್ಲಿ ನಾನು ಟ್ರಿಪ್ಪಿಗೆ ಬರ್ತಾ ಇದ್ದೀನಿ ಅನ್ನೋ ತರ ಒಂದು ಅಕ್ನಾಲೆಜ್ಮೆಂಟ್ ಲೆಟರ್ನ ತಗೋಬೇಕಾಗಿತ್ತು.
ಇದು ಎರಡು ರೀತಿಯಾಗಿರುವಂತ ವಿಚಾರಗಳು ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ನಮ್ಮಪ್ಪ ನನಗೇನ್ ಮಾಡಿದ್ದಾರೆ ಅಂತ ಅಂದ್ರೆ ಒಂದು ಲೆಟರ್ನ ಕೊಡ್ತಾರೆ, ನಮ್ಮಪ್ಪ ಒಂದು ಲೆಟರ್ ಕೊಡ್ತಾರೆ. ಈ ಲೆಟರ್ ಏನೆಲ್ಲ ಬರ್ದಿರುತ್ತೆ ಅಂತ ಅಂದ್ರೆ, ನನ್ನ ಮಗಳಿಗೆ ಇಡೀ ಟ್ರಿಪ್ಪು ಊಟದಿಂದ, ಶಾಪಿಂಗ್ ಇಂದ, ಫ್ಲೈಟ್ ಟಿಕೆಟ್ ಇಂದ, ವೀಸಾ ಇಂದ ಎ ಟು ಝೆಡ್ ಈ ಒಂದು ಟ್ರಿಪ್ಪಿಗೆ ನಾನ್ ಸ್ಪಾನ್ಸರ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಮ್ಮಪ್ಪ ಒಂದು ನನಗೆ ಲೆಟರ್ ಕೊಡ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ನಂದು I T returns ಇಲ್ಲ, ಸೊ ದುಡ್ಡು ನಂದೇ, ನಮ್ಮ ಅಪ್ಪಂದು ಅವ್ರ ದುಡ್ಡು ಅವ್ರದ್ದು, ನನ್ ದುಡ್ಡು ನಂದು. ಬಟ್ ಇಲ್ಲಿ ಡಾಕ್ಯುಮೆಂಟ್ ತರ್ಸೋದಕ್ಕೆ ನಾವು ಈ ತರ ಲೆಟರ್ನ ಕೊಡ್ತಾ ಇದೀವಿ. If in case ಈ ಲೆಟರ್ ನಮಗೆ ಆಗೋದಿಲ್ಲ, ನಮ್ಮ ಅಪ್ಪಂದು I T returns ಇಲ್ಲ, ನಂದು I T returns ಇಲ್ಲ, but we want to travel ಅನ್ನೋರು ತುಂಬಾ ಜನ ಇರ್ತಾರೆ. ನಿಮಗೆ ಯಾವ ರೀತಿ ಆಪ್ಷನ್? ಫಾರ್ ಎಕ್ಸಾಂಪಲ್ ಇವಾಗ ನಾನ್ ಕಂಟೆಂಟ್ ಕ್ರಿಯೇಟರ್, ನಾನು ಕಂಟೆಂಟ್ ಕ್ರಿಯೇಟರ್, ನನಗೆ ಬಿಲ್ಗಳು ಏನು ಪೇ ಸ್ಲಿಪ್ಪು ಅದು ಇದು ನನಗೇನೂ ಇಲ್ಲ, ಓಕೆನಾ? ಸೊ ನಾನು ನಾರ್ಮಲ್ ಟ್ರಾನ್ಸಾಕ್ಷನ್ಸ್ ಮಾಡ್ಕೊಂಡು ಸುಮ್ಮನೆ ಕೂತಿರ್ತೀನಿ. ಇಂಥವರಿಗೆ ಏನ್ ಮಾಡ್ಬೋದು ಅಂತ ಕೇಳಿದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಮಹಾಲಕ್ಷ್ಮಿ ಬ್ಯಾಕ್ ಪ್ಯಾಕ್ ವಿತ್ ವೆಮ್ಮು ಅಥವಾ ಡಿಯರ್ ಬ್ರೋ ಅವರೆಲ್ಲ ಟ್ರಾವೆಲ್ ಮಾಡೋದು ಹೆಂಗೆ? ಅವ್ರಿಗೇನು ಪೇ ಸ್ಲಿಪ್ ಇರುತ್ತಾ? ಇಲ್ಲ ತಾನೆ. ಅವ್ರು ಯಾವ ರೀತಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ಇವತ್ತು ನಾನು ನಾನು ಯೂಟ್ಯೂಬರ್, ನಾನು ಏನ್ ಮಾಡ್ತೀನಿ, ನಂದು ಫಿಕ್ಸ್ಡ್ ಸೋರ್ಸ್ ಅಂತ ಇರ್ಬೋದು, ಅಥವಾ ಯೂಟ್ಯೂಬಿಂದ ಬರ್ಬೋದು, ಇಲ್ಲ ನನ್ನ ಪ್ರಮೋಷನ್ ಇಂದ ದುಡ್ಡು ಬರ್ಬೋದು. ಈ ರೀತಿ ನಂದು ಫಿಕ್ಸ್ಡ್ ಇನ್ಕಮ್ ಇಲ್ಲ, ಅಲ್ಲೊಂದು ಇಲ್ಲೊಂದು ನಾನು ಅಮೌಂಟ್ ಒಟ್ಟಲ್ಲಿ ತಿಂಗಳಿಗೆ ಇಷ್ಟು ಅಮೌಂಟು ಅಂತ ನನಗೆ ಬರುತ್ತೆ. ನಾನೇನ್ ಮಾಡ್ತೀನಿ, ಒಂದು ಅಕ್ನಾಲೇಜ್ಮೆಂಟ್ ಲೆಟರ್ನ ಬರಿತೀನಿ, officer addressing to visa officer so and so ಯಾರಿದ್ದಾರೆ ಅವ್ರಿಗೆ ಬರಿತೀನಿ. ನಾನು ಈ ತರ ಕಾಂಟೆಂಟ್ ಕ್ರಿಯೇಟರ್, ನಾನು ಈ ತರ ಟ್ರಾವೆಲ್ ವಿಡಿಯೋಸ್ನ ಮಾಡ್ತೀನಿ, ನನಗೆ source of income X Y Z ಕಡೆಯಿಂದ ಬರುತ್ತೆ, ಅಂದ್ರೆ ಯೂಟ್ಯೂಬು, ಫೇಸ್ಬುಕ್ ಅಥವಾ ಪ್ರಮೋಷನ್ ದುಡ್ಡಿಂದ, ಇನ್ಸ್ಟಾಗ್ರಾಮಿಂದ ನನಗೆ ದುಡ್ಡು ಬರುತ್ತೆ. ಅಪ್ರಾಕ್ಸಿಮೇಟ್ಲಿ ತಿಂಗಳಿಗೆ ನಾನು ಇಷ್ಟು ಸಂಪಾದನೆ ಮಾಡ್ತೀನಿ, ಇದು ನನ್ನ ಜವಾಬ್ದಾರಿ, ಈ ಟ್ರಿಪ್ಪಿನ ಜವಾಬ್ದಾರಿ ಕಂಪ್ಲೀಟ್ ನನ್ನ ಹೊರೆ, ನಾನು ಇದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿ ನಾನೊಂದು ಅಕ್ನಾಲೇಜ್ಮೆಂಟ್ ಲೆಟರ್ನ ಕೊಡಬೇಕಾಗತ್ತೆ. ಇವಾಗ ವಿ ಅಂದ್ರೆ I T returns ಯಾರ್ದಿಲ್ಲವಲ್ಲ ಅಂತವ್ರಿಗೆ ಹೇಳ್ತಿರೋದು ನಾನು. ಸೊ ಈ ರೀತಿ ಅಕ್ನಾಲೇಜ್ಮೆಂಟ್ ಲೆಟರ್ನ ಸಹ ನೀವು ಸಬ್ಮಿಟ್ ಮಾಡಬಹುದು. ಸೊ ಆಪ್ಷನ್ ಟೂ ಇದೆ, ಎರಡು ಆಪ್ಷನ್ ಇದೆ. ಒಂದು ಯಾವ್ದು I T returns ಇದೆ ಅವ್ರ ಅಂಡರಲ್ಲಿ ಈ ತರ ಅಕ್ನಾಲೇಜ್ಮೆಂಟ್ ಲೆಟರ್ ಇಟ್ಕೊಂಡು ಹೋಗ್ತೀರಾ, ಇಲ್ಲ ಅಂದ್ರೆ ನಾನು ಇಂಡಿವಿಜುವಲ್ ಆಗಿ ಟ್ರಾವೆಲ್ ಮಾಡ್ತೀನಿ, ನನಗೆ ಯಾರೂ ಇಲ್ಲ, ನಾನು ಒಬ್ಳೇ ಹೋಗ್ತಾ ಇದ್ದೀನಿ, I T returns ಇಲ್ಲ ಅಂದ್ರೆ ಅಕ್ನಾಲೇಜ್ಮೆಂಟ್ ಲೆಟರ್ನ ನಾವು ಕೊಡಬೇಕಾಗತ್ತೆ, ಅದು ರಿಟರ್ನ್ ಅಲ್ಲಿ ಕೊಡಬೇಕಾಗತ್ತೆ, ಓಕೆನಾ? ಇಷ್ಟಿಷ್ಟಿದೆ ಇನ್ಕಮ್, ಇಷ್ಟಿಲ್ಲಿಂದ ಬರುತ್ತೆ ಅಂತ ಹೇಳಿ ಒಂದು ಅಕ್ನಾಲೇಜ್ಮೆಂಟ್ ಲೆಟರ್ ಕೊಟ್ಬಿಟ್ಟು ವೀಸಾ ಆಫೀಸರ್ ಸಬ್ಮಿಟ್ ಮಾಡ್ಬೋದು. ಇದೆರಡು ಆಪ್ಷನ್. ನೆಕ್ಸ್ಟ್ ವಿಚಾರ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಯಾರಿಗೆ? ಬಿಲೋ ಏಯ್ಟೀನ್ ಯಾರಿದ್ದಾರೆ ಅಂತವ್ರಿಗೆ. ಅಪ್ಪ ಮಗಳು ಟ್ರಾವೆಲ್ ಮಾಡ್ತಾ ಇದೀವಿ, ಬಿಲೋ ಏಯ್ಟೀನ್ ಮಗುನೋ ಮಗಳ ಯಾರು ಇರ್ತಾರೆ ಬಿಲೋ ಏಯ್ಟೀನು, ಅಪ್ಪ ಮಗಳು ಟ್ರಾವೆಲ್ ಮಾಡ್ತಾ ಇದ್ದಾರೆ ಅಂದ್ರೆ ಅಮ್ಮಂದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡಬೇಕು. ಬಿಲೋ ಏಯ್ಟೀನ್ ಓಕೆ, ಅವ್ರ ತಂದೆ ಜೊತೆ ಅವ್ರು ಟ್ರಿಪ್ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬಿಲೋ ಏಯ್ಟೀನ್ ಇಯರ್ ಅವ್ರಿಗೆ ಅಕ್ನಾಲೇಜ್ಮೆಂಟ್ ಲೆಟರು, ಅಬೋ ಏಯ್ಟೀನ್ ಇಯರ್ ಅವ್ರಿಗೆ ಅವಶ್ಯಕತೆ ಇಲ್ಲ, ಇದನ್ನು ಕೂಡ ಸಬ್ಮಿಟ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಇವಾಗ ನಾನು ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಒಂದ್ಸತಿ ಹೇಳ್ತೀನಿ, ಗೊತ್ತಾಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ.
ಬ್ಯಾಂಕ್ ಸ್ಟೇಟ್ಮೆಂಟು ಆರು ತಿಂಗಳದ್ದು ಕೊಡಬೇಕು. ಒಂದ್ ಸೆಟ್ ಜೆರಾಕ್ಸ್ ಇಟ್ಕೋತೀರಾ, ಒಂದ್ ಸೆಟ್ ಏನು ಒರಿಜಿನಲ್ ಇಟ್ಕೊಂತೀರಾ. ಒರಿಜಿನಲ್ ಯಾವುದೇ ಕಾರಣಕ್ಕೂ ಸಬ್ಮಿಟ್ ಮಾಡಬೇಡಿ, ಕೊಡುವಂತ ಡಾಕ್ಯುಮೆಂಟ್ಸ್ ಅದು ವಾಪಸ್ ಬರೋದಿಲ್ಲ. ಸೊ ಜೆರಾಕ್ಸ್ ಮಾತ್ರ ಕೊಡ್ತೀರಾ. ಅದಾದ್ಮೇಲೆ ಆಧಾರ್ ಕಾರ್ಡ್ ಎರಡು ಕಾಪಿ ಜೆರಾಕ್ಸ್ ಮಾಡ್ಕೊಳ್ಳಿ, ಪಾನ್ ಕಾರ್ಡ್ ಎರಡು copy xerox, I T returns ಮೂರು ವರ್ಷದ ಕೊಡಬೇಕು, ಪೆನ್ಷನ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ನೀವು ಸ್ಯಾಲರಿಡ್ ಆಗಿದ್ರೆ ಮೂರು ತಿಂಗಳು ಸ್ಯಾಲರಿ ಸ್ಲಿಪ್ ಕೊಡಬೇಕು. ನಿಮ್ಮ ಪಾಸ್ಪೋರ್ಟು ಜೆರಾಕ್ಸು ಮತ್ತೆ ಒರಿಜಿನಲ್ ಎರಡು ಒಂದೊಂದು ಜೆರಾಕ್ಸ್ ಮಾಡಿಸ್ಕೊಬಿಡಿ. ಆಮೇಲೆ ರಿಟೈರ್ಮೆಂಟ್ ಆಗಿರೋದಿದ್ರೆ ನಿಮ್ಮ ಫಾದರ್ ರಿಟೈರ್ಡ್ ಆಗಿದೆ, ಮದರ್ ರಿಟೈರ್ಡ್ ಆಗಿದೆ, ರಿಟೈರ್ಮೆಂಟ್ ಕಾಪಿ ಒಂದು ಇಟ್ಕೊಂತೀರಾ. ಆಮೇಲೆ ಡಿಪೋ ಇಂದ ರಿಲೀವ್ ಮಾಡಿದ್ರೆ, ನಮ್ಮಪ್ಪ ಬಿ ಎಮ್ ಟಿ ಸಿಲ್ ಕೆಲಸ ಮಾಡ್ತಿದ್ರು, ಸೊ ರಿಲೀವಿಂಗ್ ಲೆಟರ್ ಒಂದು ನಾವು ಕೊಟ್ಟಿದ್ದೀವಿ ಫಾರ್ ಎಮರ್ಜೆನ್ಸಿ. ಆಮೇಲೆ ಪಿ ಎಫ್ ಸೆಟಲ್ಮೆಂಟ್ ಲೆಟರ್, ಅದೇ ಪಿ ಎಫ್ ಹೇಳಿದ್ನಲ್ಲ ಎಷ್ಟು ದುಡ್ಡು ಬಂದಿದೆ ಅಂತ ಹೇಳಿ ನಾವು ಪ್ರೂಫ್ ತೋರ್ಸೋದಿಕ್ಕೆ. ಇಷ್ಟು ಡಾಕ್ಯುಮೆಂಟ್ಸ್ನ ಒಂದ್ ಸೆಟ್ ಜೆರಾಕ್ಸು ಒಂದ್ ಸೆಟ್ ಒರಿಜಿನಲ್ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒರಿಜಿನಲ್ ಕೊಡಬೇಡಿ, ಬರೀ ಜೆರಾಕ್ಸ್ ಕಾಪಿನ ಮಾತ್ರ ಸಬ್ಮಿಟ್ ಮಾಡಿ. ಇದಿಷ್ಟಾಯ್ತು ಕತೆ. ಇವಾಗ ನಾನು ನಮ್ಮ ಅಪ್ಪನ ಅಂಡರಲ್ಲಿ ಹೋಗ್ತಾ ಇದ್ದೀನಿ ಅನ್ನೋ ಥರ ಆಯ್ತು. Because ನನಗೂ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನಾನು ಯಾವಾಗ ವೀಸಾ ಆಫೀಸರ್ ಹತ್ರ ಹೋಗಿ ನಾನು ಮಾತಾಡಿದೆ, ಅವ್ರಂದ್ರು ಅಕ್ನಾಲೇಜ್ಮೆಂಟ್ ಲೆಟರ್ ಕೊಟ್ರೆ ಸಾಕು, ತಲೆನೋವು ಕೆಲಸ ಇಲ್ಲ ಅಂತಂದ್ರು. ಸೊ ನಿಮಗೆ ಈಸಿ ಆಗಲಿ ಅಂತ ನಾನು ಇಷ್ಟೆಲ್ಲ ನಿಮ್ಮ ಮುಂದೆ ಹೇಳಿದ್ದು. ನೆಕ್ಸ್ಟ್ ವೀಸಾ ಇಂಟರ್ವ್ಯೂಗೆ ಹೋಗ್ಬೇಕು. ಅದು ಹೋಗೋಕ್ಕಿಂತ ಮುಂಚೆ ಫೋಟೋ ತೆಗೆಸ್ಕೋಬೇಕು. ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ ಗಮನ ಇಟ್ಕೊಳ್ಳಿ. ಶೆಂಗೈ ವೀಸಾ ಅಂತ ಹೇಳಿ ಬರೋದು ಇದು ಅಂತ, ಇದು ಶೆಂಗೈ ವೀಸಾ ಬರುತ್ತೆ. ಆಲ್ಮೋಸ್ಟ್ ನೂರ ಇಪ್ಪತ್ಮೂರು ಕಂಟ್ರಿ ಟ್ರಾವೆಲ್ ಮಾಡ್ಬೋದು ಈ ವೀಸಾ ಇದ್ರೆ ನಿಮಗೆ. ಫೋಟೋ ತುಂಬಾ ಇಂಪಾರ್ಟೆಂಟ್. ಫೋಟೋ ರಿಜೆಕ್ಟ್ ಆಯ್ತು ಅಂದ್ರೆ ತುಂಬಾ ಹಿಂಸೆ ಮಾಡ್ತಾರೆ, ಮತ್ತೆ ಫೋಟೋ ತೆಗೆಸ್ಕೋಬೇಕು, ಎಲ್ಲ ಬರಬೇಕು, ಎಲ್ಲ ಮಾಡಬೇಕು, ತುಂಬಾ ರೋದನೆ. ಸೊ ಫಸ್ಟೇನೆ ನೀವು ಕರೆಕ್ಟಾಗಿ ಶೆಂಗೈ ವೀಸಾ ಗೂಗಲಲ್ಲಿ ಹೊಡೆದ್ರು ಬರುತ್ತೆ. ನೀಟಾಗಿ ಫೋಟೋ ಇರಬೇಕು, ನಿಮ್ಮ ಶೋಲ್ಡರ್ಸ್ ಕಾಣಿಸ್ಬೇಕು, ಕಿವಿ ಕಾಣಿಸ್ಬೇಕು, ಈ ಥರ ಜುಟ್ಟಲ್ಲಿ ಹಿಂಗೆ ಬಿರಿ ಹಾಕೊಳ್ಳಂಗಿಲ್ಲ, ಫುಲ್ ಕಟ್ಕೋಬೇಕು, ಓಲೆ ಎಲ್ಲ ನೀಟಾಗಿ ಕಾಣಿಸ್ಬೇಕು, ಸ್ಪೆಕ್ಸ್ ಬಿಚ್ಚಬೇಕು, ಎಲ್ಲ ರೂಲ್ಸ್ ಇರುತ್ತೆ. ಕರೆಕ್ಟಾಗಿ ಫೋಟೋ ಸ್ಟುಡಿಯೋಗೆ ಹೋಗಿ, ಜಿ ಕೆ ವ್ಯಾಲ್ವೋ ಯಾವ್ದಾದ್ರು ಚೆನ್ನಾಗಿರೋ ಫೋಟೋ ಸ್ಟುಡಿಯೋಗೆ ಹೋಗಿ ಫೋಟೋ ತೆಗೆಸ್ಕೋಬೇಕು. ಕ್ಲೀನಾಗಿ ಮುಖ, ಕಣ್ಣು, ಕಿವಿ, ಮೂತಿ ಎಲ್ಲ ಕಾಣಿಸ್ಬೇಕು, ಕ್ಲಿಯರ್ ಆಗಿರ್ಬೇಕೆಲ್ಲ ರಿಜೆಕ್ಟ್ ಮಾಡ್ತಾರೆ. ಫೋಟೋ ತೆಗೆಸ್ಕೊಳ್ಳಿ. ಆಲ್ಮೋಸ್ಟ್ ನಾವು ನಾಲ್ಕು ಕಾಪಿ ಕೊಟ್ಟಿದ್ದೀವಿ ಫೋಟೋ ಫಾರ್ ಎಮರ್ಜೆನ್ಸಿ. ವೀಸಾ ಇಂಟರ್ವ್ಯೂಗೆ ಹೋದ್ವಿ. ವೀಸಾ ಇಂಟರ್ವ್ಯೂಲಿ ಏನಾಯ್ತು ಅಂತ ಅಂದ್ರೆ, ಡಾಕ್ಯುಮೆಂಟ್ಸ್ ಒಂದು ಕಾಪಿ ಜೆರಾಕ್ಸ್, ಒಂದು ಕಾಪಿ ಒರಿಜಿನಲ್ ಇಟ್ಕೊಂಡು ಹೋಗ್ಬೇಕು. ಜೆರಾಕ್ಸ್ ಇರೋ ಕಾಪಿನ ನಾವೆಲ್ಲಾನು ಸಬ್ಮಿಟ್ ಮಾಡಿದ್ವಿ. ಸಬ್ಮಿಟ್ ಮಾಡಿದ್ಮೇಲೆ ನಮ್ದು ಹತ್ತು ಫಿಂಗರ್ದು ಬಯೋಮೆಟ್ರಿಕ್ಸ್ನ ತಗೊಂತಾರೆ. ನಾಲ್ಕು ಫಿಂಗರು ಮತ್ತೆ ಎರಡು ತಮ್ ಫಿಂಗರ್ ಎಲ್ಲಾನು ತಗೊಂತಾರೆ. ಸೊ ಬಯೋಮೆಟ್ರಿಕ್ಸು ಇಷ್ಟೇ ತಗೊಳ್ಳೋದು, ಬರೀ ಕೈ ಅಚ್ಚೆ ಮಾತ್ರ ತಗೋತಾರೆ. ಬಯೋಮೆಟ್ರಿಕ್ಸ್ ಕೊಟ್ಟು ಡಾಕ್ಯುಮೆಂಟ್ಸ್ನ ಅವರು ಕ್ರಾಸ್ ಚೆಕ್ ಮಾಡ್ತಾರೆ, ಹೌದು ಇವರು ಅಂತ ರಿಲೇಶನ್ಶಿಪ್ ಎಲ್ಲ ಕೇಳ್ತಾರೆ. ಎಲ್ಲ ಕೇಳ್ಬಿಟ್ಟು ಡಾಕ್ಯುಮೆಂಟ್ಸ್ನ ಕಂಪ್ಲೀಟ್ ಮಾಡ್ತಾರೆ. ಆಮೇಲೆ ನಮ್ಮ ಪಾಸ್ಪೋರ್ಟ್ ಏನಿದೆಯಲ್ಲ, ಪಾಸ್ಪೋರ್ಟ್ನ ಅವರು ಆಫೀಸರ್ಸು ಈಸ್ಕೊಂತಾರೆ. ಈ ಪಾಸ್ಪೋರ್ಟ್ ಏನಕ್ಕೆ ಈಸ್ಕೋತಾರೆ ಅಂತ ಕೇಳ್ಬೋದು ನೀವು. ಈ ವೀಸಾ ಇದ್ರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ತೀವಿ, ಪ್ರಿಂಟ್ಔಟ್ ತಗೋತೀವಿ, ಹೋಗ್ತೀವಿ. ಬಟ್ ವೀಸಾ ಇಲ್ದಿರೋ ಕಂಟ್ರಿಗಂತೂ ಟೆನ್ಷನ್ ಇಲ್ಲ, ಅಲ್ಲೇ ಸೀಲ್ ಹೊಡಿತಾರೆ, ಇಮಿಗ್ರೆಂಟ್ ಹೊಡಿತಾರೆ, ಬರ್ತಾರೆ. ಯುರೋಪ್ ಕಂಟ್ರಿಗೆ ವೀಸಾ ಯಾವ ರೀತಿ ಅಂದ್ರೆ, ನಮ್ಮ ಪಾಸ್ಪೋರ್ಟ್ ಅಲ್ಲಿ ಸ್ಟ್ಯಾಂಪ್ ಆಗಿ ಬರ್ತಾ ಇದೆ ಈ ವೀಸಾ. ಅಂದ್ರೆ ಶಾಂಘೈ ವೀಸಾ ಸ್ಟ್ಯಾಂಪ್ ಆಗಿ ಬರುತ್ತೆ ನಮ್ಮ ಮನೆಗಳಿಗೆ. ಇದನ್ನ ಆಫೀಸರ್ಗೆ ಸಬ್ಮಿಟ್ ಮಾಡಿದೀವಿ. ಅವರು ವೀಸಾ ಪ್ರೋಸೆಸ್ ಟ್ವೆಂಟಿ ಡೇಸ್ ತಗೊಳುತ್ತೆ, ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ತಗೊಳುತ್ತೆ. ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆದ್ಮೇಲೆ ನಮಗೆ ಸ್ಟ್ಯಾಂಪ್ ಆಗುತ್ತೆ ನಮ್ಮ ಪಾಸ್ಪೋರ್ಟ್ ಅಲ್ಲಿ. ಸ್ಟ್ಯಾಂಪ್ ಆಗಿ ನಮಗೆ ವಾಪಸ್ ಅದನ್ನ ಕೊರಿಯರ್ ಮುಖಾಂತರ ಮನೆಗೆ ಕಳಿಸ್ಕೊಡ್ತಾರೆ. ಸೊ ಪಾಸ್ಪೋರ್ಟ್ನ ಕೊಟ್ಟು ಬರ್ಬೇಕಾಗತ್ತೆ. ಇದೊಂದು ಮಾತ್ರ ಏನು ಏನಪ್ಪಾ ಕೊಡ್ಬೇಕಲ್ಲ ಅಯ್ಯೋ ಅಂತ ಅನ್ಕೋಬೇಡಿ, ಬಟ್ ಕೊಡ್ಲೇಬೇಕು. ಈ ವೀಸಾ ಸ್ಟಾಂಪ್ ಆಗ್ಬೇಕಂದ್ರೆ ಕೊಡ್ಲೇಬೇಕು. ಸೊ ಶಾಂಘೈ ವೀಸಾ ಅದು ಪ್ರೊಸೀಜರ್ ಈ ರೀತಿ ಇರುತ್ತೆ. ಸೊ ವೀಸಾ ಇಂಟರ್ವ್ಯೂ ನಿಮ್ಗೆ ಡೇಟ್ಸ್ ತಕ್ಕನಂಗೆ ಸಿಗುತ್ತೆ, ಡೇಟ್ಸ್ ತಕ್ಕನಂಗೆ ಓಡಾಡ್ಕೋಬೇಕಾಗತ್ತೆ. ಡಾಕ್ಯುಮೆಂಟ್ಸ್ ತಗೊಂಡೋಗಿ ಒಂದ್ ಅರ್ಧ ದಿನ ಇಟ್ಟುಬಿಡಿ. ವೀಸಾ ಇಂಟರ್ವ್ಯೂಗೆ ಹೋದಾಗ ತುಂಬಾ ಟೈಮ್ ತಗೊಳುತ್ತೆ. ಅರ್ಧ ದಿನ ಇಟ್ಟು ಈ ವೀಸಾನ ಮಾಡಿಸ್ಕೊ ಬರ್ಬೇಕಾಗುತ್ತೆ. ಅಂದ್ರೆ ಶಾಂಘೈ ವೀಸಾನ ಹೇಳ್ತಾ ಇರೋದು. ಈ ವೀಸಾ ಇದಕ್ಕಿಲ್ಲ, ನೀವು ಆನ್ ಫೇಸ್ ಹೋಗಿ ಬಯೋಮೆಟ್ರಿಕ್ಸ್ ಕೊಡಬೇಕು. ಸೊ ವೀಸಾ ಇಂಟರ್ವ್ಯೂ ಇರುತ್ತೆ, ನೀವು ಅಟೆಂಡ್ ಮಾಡಲೇಬೇಕು ಅಟ್ ಎನಿ ಕಾಸ್ಟ್. ಯಾರೆಲ್ಲ ಇದ್ದಾರೆ ಹೋಗ್ತಾ ಇರೋ ಟ್ರಾವೆಲರ್ಸ್ ಎಲ್ಲ ತಗೊಂಡೋಗ್ಬೇಕು. ಫ್ಲೈಟ್ ಬುಕಿಂಗ್ ಮೊದಲೇ ಆಗಿರ್ಬೇಕು. ಇನ್ನೊಂದು ವಿಚಾರ, ಫ್ಲೈಟ್ ಬುಕಿಂಗ್ ಮೊದಲೇ ಆಗಿದ್ರೆ ಮಾತ್ರ ಈ ವೀಸಾ ಕೊಡೋದು. ಈ ವೀಸಾ ಅಂದ್ರೆ ಈ ವೀಸಾ ಅಲ್ಲ, ಈ ಒಂದು ವೀಸಾ ಅಂತ ಹೇಳ್ತಾ ಇರೋದು, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಫ್ಲೈಟ್ ಟಿಕೆಟ್ ಬುಕ್ ಆಗಿರ್ಬೇಕು, ಜೊತೆಗೆ ವೀಸಾನ ಕೊಡೋದಿಕ್ಕೆ ನಿಮ್ಗೆ ಅನುಕೂಲನ ಮಾಡ್ಕೊಡ್ತಾರೆ. ಸೊ ಇದು ಶಾಂಘೈ ವೀಸಾದು ಒಂದು ಸಾರಾಂಶ, ಜೊತೆಗೆ ಟ್ರಾವೆಲರ್ಸ್ಗೆ ಒಂದಷ್ಟು ಮಾಹಿತಿ. ಸೊ ನಿಮಗೆ ಈಗ ಕ್ಲಿಯರ್ ಕಟ್ ಆಗಿ ಯುರೋಪ್ ಕಂಟ್ರಿಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅಂತ ಹೇಳಿ ಗೊತ್ತಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಫಾರ್ಮೇಶನ್ ನಿಮಗೆ ಕರೆಕ್ಟ್ ಆಗಿ ಸಿಕ್ಕಿದೆ ಅಂತ ಅಂದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಯಾವುದೇ ಡೌಟ್ಸ್ ಇದ್ರು ಕಮೆಂಟ್ ಅಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಖಂಡಿತ ಮಾಡ್ತೀನಿ. ಸೊ ಇದು ಯುರೋಪ್ ಕಂಟ್ರಿಯ ಒಂದು ವೀಸಾ ಪ್ರೊಸೀಜರ್. ಯುರೋಪ್ ಕಂಟ್ರಿಗೆ ಟ್ರಾವೆಲ್ ಮಾಡೋದಕ್ಕೆ ನಾನು ರೆಡಿ ಆಗಿದ್ದೀನಿ, ನೀವು ರೆಡಿ ಆಗಿ. ತುಂಬಾ ಎಕ್ಸ್ಪ್ಲೋರ್ ಮಾಡೋದಿದೆ, ಎಂಟು ದೇಶಕ್ಕೆ ಹೋಗ್ತಾ ಇದ್ದೀನಿ. ಯಾರ ಜೊತೆ ಅಂತಾನು ನಿಮ್ಗೆ ರಿವೀಲ್ ಮಾಡ್ತೀನಿ. ಸರ್ಪ್ರೈಸ್ ಸರ್ಪ್ರೈಸ್, ತುಂಬಾ ಸರ್ಪ್ರೈಸಸ್ ಇದೆ. ಟ್ರಾವೆಲ್ ಮಾಡೋಣ, ಫಾರಿನ್ ಕಂಟ್ರಿಗೆ ಎಂಜಾಯ್ ಮಾಡೋಣ. ಹದಿನೈದು ದಿನ ನಾನು ನಮ್ಮಪ್ಪ ಫುಲ್ ಜಾಲಿ ಟ್ರಿಪ್ ಹೋಗ್ತಾ ಇದ್ದೀವಿ. ನೀವು ಬನ್ನಿ, ವಿಡಿಯೋಸ್ ನೋಡಿ ಎಂಜಾಯ್ ಮಾಡ್ತಾ ಇರಿ.